ನಮಸ್ಕಾರ ಗಾಯ್ಸ್, ನೀವು ನೋಡ್ತಿರೋದು ಕೇಳಿಸ್ಕೊತಾ ಇರೋದು ಎಂ ಆರ್ ಕೆ ಕಾಮೆಂಟ್ರಿ. ನಾನು ನಿಮ್ಮ ಹೋಸ್ಟ್. ಈ ವಾರದ ಇಂಟ್ರೆಸ್ಟಿಂಗ್ ಆಗಿರುವ ಸೂಪರ್ ಹೀರೋ ನ್ಯೂಸ್ ನ ನೋಡೋಣ. ಮೊದಲಾಗಿ ತುಂಬಾ ಕಮ್ಮಿ ಆಗಿರೋದ್ರಿಂದ ಡಿ ಸಿ ಯು ಇಂದ ಸ್ಟಾರ್ಟ್ ಮಾಡೋದು. ಡಿ ಸಿ ಯು ನಲ್ಲಿ ಸೂಪರ್ ಮ್ಯಾನ್ ಇಷ್ಟು ದಿನ ಓಡಿದ್ದು ಮುಗಿಯೋ ತರ ಕಾಣಿಸ್ತಿದೆ. ಒಂದು ನಾಲ್ಕು ವಾರ ಓಡಿರ್ಬೋದು ಅಂತ ಅನ್ಸುತ್ತೆ. ಟೋಟಲ್ ಆಗಿ Superman collection five hundred and fifty million dollars ನ ಕಲೆಕ್ಟ್ ಮಾಡಿದೆ. ಅವ್ರು ಅನ್ಕೊಂಡಿದ್ಕಿಂತ ಒಂದ್ ಐವತ್ ಮಿಲಿಯನ್ ಎಕ್ಸ್ಟ್ರಾನೇ ಬಂದಿದೆ. ಇನ್ನೊಂದ್ ಎರಡು ವಾರ ಓಡಿಸಿದ್ರೆ ಸಿಕ್ಸ್ ಹಂಡ್ರೆಡ್ ಮಿಲಿಯನ್ ತನಕ ಹೋಗ್ಬೋದು ಅಂತ ಅನ್ಕೋತೀನಿ. ಇದ್ರಲ್ಲಿ ಮಧ್ಯದಲ್ಲಿ ಬೇರೆ ಒಂದು ರೂಮರ್ ಬಂದಿತ್ತು, ಆಗಸ್ಟ್ ಫಿಫ್ಟೀನ್ತ್ ಸೂಪರ್ ಮ್ಯಾನ್ ನ ಓ ಟಿ ಟಿ ಅಲ್ಲಿ ರಿಲೀಸ್ ಮಾಡಲು ಪ್ಲಾನ್ ಮಾಡ್ತಿದ್ದಾರೆ ಅಂತ. ಯಾಕ್ರೋ ಮೂವಿ ಬಂದು ಒಂದೂವರೆ ತಿಂಗಳಲ್ಲೇ ಓ ಟಿ ಟಿ ಬಂದ್ಬಿಟ್ರೆ ನಾವ್ ಯಾಕೆ ಥಿಯೇಟರ್ ಹೋಗಿ ನೋಡ್ಬೇಕು ಅನ್ನೋ ತರಾನೇ ಇದೆ. ಆದ್ರೆ ಕನ್ಫರ್ಮ್ ಅಲ್ಲ, ನೋಡೋಣ. ಇನ್ನೊಂದ್ ಎರಡು ವಾರ ಕಷ್ಟಪಟ್ಟು ಈ ಸೂಪರ್ ಮ್ಯಾನ್ ನ ಓಡಿಸ್ಬಿಟ್ರೆ ಚೆನ್ನಾಗೇ ಇರುತ್ತೆ. ಯಾಕಂದ್ರೆ ಯಾವ ದೊಡ್ಡ ಮೂವಿನೂ ಈ ಎರಡು ವಾರದಲ್ಲಿ ಬಂದಿಲ್ಲ. ಅದರಿಂದ ನೋಡೋಣ ಏನ್ ಮಾಡ್ತಾರೆ ಅಂತ. ಅಂಡ್ ಒಳ್ಳೆ ಕಲೆಕ್ಷನ್, ಒಳ್ಳೆ ಬಿಗಿನಿಂಗ್, ಮತ್ತೆ ಈ ವರ್ಷದ ಒಂದು ಒಳ್ಳೆ ಕಾಮಿಕ್ ಬುಕ್ ಮೂವಿ ಆಗಿ ಸೂಪರ್ ಮ್ಯಾನ್ ಇದೆ. ಈ ಕಡೆ ಫ್ಯಾಂಟಾಸ್ಟಿಕ್ ಫೋರ್ಸ್ ಇದಕ್ಕೆ ಟಫ್ ಕೊಡುತ್ತೆ ಅಂತ ನೋಡಿದ್ರೆ ತ್ರೀ ಹಂಡ್ರೆಡ್ ಮಿಲಿಯನ್ ಗೆ ಅದು ನಿಂತೋಗೋ ತರ ಕಾಣಿಸ್ತಿದೆ. ನೆಕ್ಸ್ಟ್ ವಾರದಿಂದ ತುಂಬಾ ಕಮ್ಮಿ ಕಲೆಕ್ಷನ್ ಮಾಡೋ ತರ ನ್ಯೂಸ್ ಇದೆ. ಟೋಟಲ್ ಆಗಿ ನಾನೂರ್ ಮಿಲಿಯನ್ ದಾಟೋದೇ ಕಷ್ಟ ಅಂತ ಅನ್ನಿಸ್ತಿದೆ. ಇದು ಒಳ್ಳೆ ಸಿನಿಮಾನೇ, ಸೂಪರ್ ಆಗಿರೋ ಸಿನಿಮಾನೇ ಇದು. ಆದ್ರೆ ಮ್ಯಾರವಲ್ ಹಿಂದೆ ಮಾಡಿರೋ ಸಿನಿಮಾಗಳಲ್ಲಿ ಬಂದ ಅನುಭವ ಇದನ್ನ ಕೆಡಿಸ್ತಾ ಇದೆ ಅನ್ಸುತ್ತೆ. ಈ ವರ್ಷದ ಹೈಯೆಸ್ಟ್ ಕಲೆಕ್ಷನ್ ಮೂವಿ ಆಗಿ ಸೂಪರ್ ಆಗಿ ಇರುವ ಸೂಪರ್ ಮ್ಯಾನ್ ಇದು ಡಿ ಸಿ ಗೆ ಒಂದು ಒಳ್ಳೆ ವಿಷಯ. ಅಂಡ್ ಜೇಮ್ಸ್ ಗನ್ ಇವಾಗ ಸೂಪರ್ ಮ್ಯಾನ್ ನ ಸೀಕ್ವೆಲ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದನ್ನು ಅವರೇ ಅಫಿಷಿಯಲ್ ಆಗಿ ಕನ್ಫರ್ಮ್ ಮಾಡಿದ್ದಾರೆ. Superman sequel is coming. ಆದ್ರೆ ಇದು ಪಾರ್ಟ್ ಟೂ ಅಂತ ಅವರು ಹೇಳಿಲ್ಲ. ನೆಕ್ಸ್ಟ್ ಬರುವಂತಹ Superman film Superman two ಆಗಿರೋದಿಲ್ಲ. ನೆಕ್ಸ್ಟ್ ಬರೋ ಮೂವಿನಲ್ಲಿ ಸೂಪರ್ ಮ್ಯಾನ್ ಗೆ ಹೆವಿ ರೋಲ್ ಇರುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಕಾನ್ವರ್ಸೇಷನ್ ನ ನೋಡಿದ್ರೇನೆ ಅರ್ಥ ಆಗುತ್ತೆ, ನೆಕ್ಸ್ಟ್ ಬರೋದು ಸೂಪರ್ ಮ್ಯಾನ್ ಟೂ ಅಲ್ಲ, ಸೂಪರ್ ಮ್ಯಾನ್ ಗೆ ಒಂದು ತುಂಬಾ ದೊಡ್ಡ ರೋಲ್ ಇದೆ ಅಂತ ಮೆನ್ಷನ್ ಮಾಡ್ಬೇಕಾರೇನೆ ಅರ್ಥ ಮಾಡ್ಕೋಬೇಕಿತ್ತು. ನಮ್ಮ ಜಾಕ್ ಸ್ನೈಡರ್ ಫಾರ್ಮುಲಾನೇ ಅನ್ಸುತ್ತೆ ಇದು. Man of Steel Superman one ಆಗಿ ಬಂತು, ಅದರ ನಂತರ ಬ್ಯಾಟ್ ಮ್ಯಾನ್ ವರ್ಸಸ್ ಸೂಪರ್ ಮ್ಯಾನ್ ಬಂತು. ಅದ್ರಲ್ಲಿ ಸೂಪರ್ ಮ್ಯಾನ್ ಗೆ ಒಂದು ಮೇಜರ್ ರೋಲ್ ಇತ್ತಲ್ಲ, ಅದನ್ನೇ ಫ್ಯಾನ್ಸ್ ಎದುರು ನೋಡ್ತಾ ಇದ್ದಾರೆ. ನನ್ಗೇನ್ ಅನ್ಸುತ್ತೆ ಅಂದ್ರೆ ಬ್ಯಾಟ್ ಮ್ಯಾನ್ ವರ್ಸಸ್ ಸೂಪರ್ ಮ್ಯಾನ್ ಇಲ್ದಿರಾ ಬ್ಯಾಟ್ ಮ್ಯಾನ್ ಅಂಡ್ ಸೂಪರ್ ಮ್ಯಾನ್ ಆಗಿ ಬರ್ಬೋದು ಅಂತ ಅನ್ಸುತ್ತೆ. ವರ್ಲ್ಡ್ಸ್ ಫೈನೆಸ್ಟ್ ಆಗಿ ಇರ್ಬೋದು ಅಂತ ಅನ್ಸುತ್ತೆ. ಆಲ್ರೆಡಿ ವರ್ಲ್ಡ್ಸ್ ಫೈನೆಸ್ಟ್ ಅಂತ ಒಂದು ಸಿನಿಮಾನ ಜೇಮ್ಸ್ ಗನ್ ಟೀಸ್ ಮಾಡಿದ್ದಾರೆ. ಅಂಡ್ ಈ ಸೀಕ್ವಲ್ ಬರೋಕ್ಕಿಂತ ಮುಂಚೆ ಬ್ರೇವ್ ಅಂಡ್ ಬೋಲ್ಡ್ ನಲ್ಲಿ ಬ್ಯಾಟ್ ಮ್ಯಾನ್ ನ ನೋಡಿರ್ತೀವಿ ಅಂತ ಅನ್ಕೊಂತೀನಿ. ಎಲ್ಲಾನು ಪರ್ಫೆಕ್ಟ್ ಆಗಿ ಸಿಂಕ್ ಆಗಿ ಬರೋ ಟೈಮ್ ನಲ್ಲಿ ಸೂಪರ್ ಮ್ಯಾನ್ ನ ಸೀಕ್ವಲ್ ಅನ್ನೋದು ಒಂದು ಟೀಮ್ ಅಪ್ ಮೂವಿ ಆಗಿ ಇರ್ಬೋದು ಅಂತ ಅನ್ಸುತ್ತೆ. Batman, Superman and possibly Wonder Woman ಬರ್ಬೋದು. ಯಾಕಂದ್ರೆ ವಂಡರ್ ವುಮೆನ್ ನ ಕ್ಯಾಸ್ಟಿಂಗ್ ವರ್ಕ್ ಇವಾಗ ತನಕ ನಡೀತಾನೆ ಇದೆ. ಡಿ ಸಿ ಟೀನ್ ಟೈಟನ್ಸ್ ಗಾಗಿ ಕ್ಯಾಸ್ಟ್ ಮಾಡಿದ ಸ್ಕ್ರೀನ್ ರೈಟರ್ ನ ಹಂಗೆ ತಗೊಬಂದಿ ವಂಡರ್ ವುಮೆನ್ ನಲ್ಲಿ ಹಾಕಿದ್ದಾರೆ. The holy trinity Superman, Batman, Wonder Woman ನ ಇಳಿಸಿ ಅದರ ನಂತರ ಡಿ ಸಿ ನ ದೊಡ್ಡದಾಗಿ ಡೆವಲಪ್ ಮಾಡುವ ಐಡಿಯಾ ಇದೆ ಅಂತ ಅನ್ಕೋತೀನಿ. ಬೇರೆ ಕ್ಯಾರೆಕ್ಟರ್ ಗೆ ಫೋಕಸ್ ಮಾಡೋದನ್ನ ಬಿಟ್ಟು ಮೈನ್ ಕ್ಯಾರೆಕ್ಟರ್ಸ್ ನ ಡೆವಲಪ್ ಮಾಡಿ ಅಂಡ್ ಸ್ನೈಡರ್ ನ ಪ್ಲಾನ್ ನ ಜೇಮ್ಸ್ ಗನ್ ಫಾಲೋ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ನೋಡೋಣ ಯಾವ ತರ ಕರ್ಕೊಂಡು ಹೋಗ್ತಾರೆ, ಏನ್ ಮಾಡ್ತಾರೆ ಅಂತ. ಸೂಪರ್ ಮ್ಯಾನ್ ಒಂದು ದೊಡ್ಡ ಸಕ್ಸಸ್ ಡಿ ಸಿ ಗೆ.
ಒಂದು ಒಳ್ಳೆ ಬಿಗಿನಿಂಗ್. ಅದನ್ನ ಬಿಟ್ಟು ಮುಂದೆ ಬಂದ್ರೆ ಜೇಮ್ಸ್ ಗನ್ ಒಂದು ಮುಖ್ಯವಾದ ಅನೌನ್ಸ್ಮೆಂಟ್ ಸ್ಕ್ರಿಪ್ಟ್ ನ ಕ್ಯಾನ್ಸಲ್ ಮಾಡಿದ್ದಾರೆ. ಆ ಮೂವಿ ಬರಲ್ಲ ಅನ್ನೋ ತರ ಟೀಸ್ ಮಾಡಿದ್ದಾರೆ. ಯಾವ ಮೂವಿ ಅಂತ ಹೇಳಿಲ್ಲ. ಎಲ್ಲಾರು ಎದುರು ನೋಡ್ತಾ ಇರೋದು ಅಥಾರಿಟಿ ಅಂತ ಅನ್ಸುತ್ತೆ. ಆದ್ರೆ ತುಂಬಾ ಇನ್ಸೈಡರ್ಸ್ ಗಳು ಬೈನ್ ವರ್ಸಸ್ ಡೆತ್ ಸ್ಟ್ರೋಕ್ ಅನ್ನೋ ಮೂವಿ ಸ್ಕ್ರಿಪ್ಟ್ ನ ಸಬ್ಮಿಟ್ ಮಾಡಿದ್ದಾರೆ ಅನ್ನೋ ತರ ಹೇಳ್ತಿದ್ರಲ್ಲ, ಅದಕ್ಕೆ ಯಾವ ರಿಪ್ಲೈನು ಇಲ್ಲಿ ತನಕ ಬಂದಿಲ್ಲ. ಒಂದು ಒಳ್ಳೆ ಡೈರೆಕ್ಟರ್, ಒಂದು ಒಳ್ಳೆ ರೈಟರ್ ಇದ್ರು ಸ್ಕ್ರಿಪ್ಟ್ ಸರಿ ಇಲ್ಲ, ಸ್ಕ್ರಿಪ್ಟ್ ಅಲ್ಲಿ ಕತೆ ಮುಂದೆ ಹೋಗಿಲ್ಲ ಅಂತ ಇದೊಂದು ಕಾರಣದಿಂದ ಈ ಮೂವಿನ ಕ್ಯಾನ್ಸಲ್ ಮಾಡಿರೋ ತರ ಜೇಮ್ಸ್ ಗನ್ ಮೆನ್ಷನ್ ಮಾಡಿದ್ದಾರೆ. ನೋಡೋದ ಡಿ ಸಿ ಯು ಏನ್ ಪ್ಲಾನ್ ಮಾಡಿದ್ದಾರೆ ಅಂತ. ಇದರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.